ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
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 Sir, ಇದು ertiga ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ.
ertiga ಗಾಡಿ, ಕಾರು.
ಹಾಂ.
ಮಾಡಲ್ ಎಷ್ಟು ಗಾಡಿ ಇದು?
Model two thousand twelve.
Owner ಎಷ್ಟಾಗಿದ್ದಾರೆ ಗಾಡಿ?
ನಾನು ತರ್ಡ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ಮಡಿಕೇರಿ ಆಗ್ತೇವೆ.
ಹ್ಮ್.
ನಾನು ತರ್ಡ್ ಓನರ್, ನನ್ನ ಹೆಸರಲ್ಲೇ ಇರೋದು.
ರನ್ನಿಂಗ್ ಇದೆಯಾ? ಹ್ಮ್ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹ್ಞೂ. ಒಂದು ದಿವಸದಲ್ಲಿ ಬೆಳಿಗ್ಗೆ ಕಟ್ಟಬೋದಲ್ಲ, ತೊಂದರೆ ಇಲ್ಲ.
ಅದ್ರ ಲೋನ್ ಇದೆಯಾ ಗಾಡಿ ಮೇಲೆ?
ಗಾಡಿ ಮನೆ ಇದೆ, ನಾನು ಸ್ವಲ್ಪ ಹೊರಗಡೆ ಇದೆ, ನಾನು ನೋಡಿಲ್ಲ, ಅಲ್ಲಿ ಆಗಿದೆಯಾ ಗೊತ್ತಿಲ್ಲ.
ಹ್ಮ್
ಅದು ರೆಡಿ ಮಾಡ್ಕೊಡ್ತೀನಿ, ತೊಂದರೆ ಇಲ್ಲ.
ಲೋನ್ ಇದೆಯಾ ಅಂತ ಗಾಡಿ ಮೇಲೆ?
ಲೋನ್ ಇದೆ, ಕ್ಲಿಯರ್.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಲೋನ್ ಅಮೌಂಟ್ ಇದೆ, ಕ್ಲಿಯರ್ ಮಾಡಿಕೊಡ್ತೀನಿ.
ಫೀಚರ್ಸ್ ಏನು ಗಾಡಿದು ಒಳಗಡೆ ಇದು?
V D I. V D I.
ಎಷ್ಟು ಕೊಡುತ್ತೆ ಮೈಲೇಜ್? ಟ್ವೆಂಟಿ ಪ್ಲಸ್ ಬರುತ್ತಲ್ಲ?
ಟ್ವೆಂಟಿ ಪ್ಲಸ್ ಜಾಸ್ತಿ ಏನಿರುತ್ತೆ, ಹೈವೇಲೆಲ್ಲ ಮೈಲೇಜ್ ಕೊಡೋಕ್ಕೆ ಮನಸ್ಸೇನಿಲ್ಲ, ಕಷ್ಟದ ಕೊಡ್ತಾ ಇರೋದು.
ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ?
ಹಾಂ.
ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ, ಗಾಡಿ ನೀಟಾಗೈತೆ?
ಬಂಪರ್ ಸ್ವಲ್ಪ ಇದಿದೆ, ಬೇರೆ ಏನಿಲ್ಲ.
ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಮಡಿಕೇರಿ.
ಮಡಿಕೇರಿ.
ಹಾಂ.
ಅಲ್ಲಿ ಲೋಕಲ್?
ಹಾಂ.
ಎಷ್ಟು ಹೇಳ್ತೀರಿ ಗಾಡಿಗೆ?
ಅಲ್ಲ, ಗಾಡಿ ಗಾಡಿ ಎಲ್ಲ ನೀಟಿದೆ. Final four fifty.
Rate ಎಷ್ಟು ಹೇಳ್ತೀರಿ ಗಾಡಿಗೆ ಇದು?
ಫೋರ್ ಫಿಫ್ಟಿ ಫೈನಲ್ ಹೇಳ್ತೀನಿ.
ಫೋರ್ ಫಿಫ್ಟಿ
ಫೋರ್ ಫಿಫ್ಟಿ ಅಂದರೆ ಫೈನಲ್.
ಫೈನಲ್ ಇದು?
ಹಾಂ, ನನಗೆ ಐದು ಕಾಲು ಖರ್ಚಿದೆ, ಸ್ವಲ್ಪ ಎಮರ್ಜೆನ್ಸಿ ಇದೆ, ಅದಕ್ಕೆ ಕೊಡ್ತಾ ಇರೋದು.
ಹ್ಮ್ ಹ್ಮ್
ಒಂದು ವರ್ಷನೇ ಆಗಿದೆ ನಾನು ತಗೊಂಡು.
ಹ್ಮ್ ಹ್ಮ್ ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನಾಲ್ಕೂವರೆಗೆ ಗಾಡಿ ಕೊಡಿ.
ಹ್ಞೂ. ಹಾಂ, ಫೈನಲ್ ನಾಲ್ಕುವರೆಗೆ ನಾನು ಕೊಡ್ತೀನಿ ನಿಮ್ಮ ಕಡೆಯಿಂದ ಬಂದರೆ.
Thank you.
ಹಾಂ, ಓಕೆ, ನಾನು ನಿಮ್ಗೆ ಅಮೌಂಟ್ ಕಳಿಸ್ಕೊಡ್ತೀನಿ.